ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾದಂತಹ ಪಾತ್ರವನ್ನು ಮಾಡ್ತಿರುವಂಥ ಹಾಗೂ ಮನೋಜ್ಞವಾದ ಅಭಿನಯ ಮಾಡ್ತಿರುವಂಥ ತಂಡವ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಬರ್ತದೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಮತ್ತು ಲಕ್ಷ್ಮೀ ಬಾರಮ್ಮ ಎರಡು ಒಂದೇ ಸಂದರ್ಭದಲ್ಲಿ ಬಂದಿತ್ತು. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಈಗ ನಿಂತೋಯ್ತು, ಅದು ಕೂಡ ಮುಕ್ತಾಯವನ್ನು ಮಾಡಿದ್ರು. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ ಕೂಡ ಈಗ ಮುಕ್ತಾಯ ಆಗುತ್ತೆ. ತಂಡವ್ ಭಾಗ್ಯ ಒಂದಾಗೋದ್ರ ಮೂಲಕ ಮುಕ್ತಾಯವಾಗುತ್ತೆ ಅಂದರೆ ಇಲ್ಲಿ ಮತ್ತೊಂದು ಕಥೆಯನ್ನೇ ತಂದರು. ಅದು ಪೂಜಾ ಕತೆ, ಪೂಜಾ ಮದುವೆ ಕಥೆಯಾಗಿದೆ. ಇನ್ನು ಈ ಸಂದರ್ಭ ಈ ಕಥೆ ನಡೀತಾ ಇರೋದು ನೋಡಿ, ಇನ್ನು ತಂಡವ್ ಶ್ರೇಷ್ಠ ಭಾಗ್ಯ ಪಾತ್ರ ಕಂಪ್ಲೀಟಾಗಿ ಕಣ್ಮರೆಯಾಗಿ ಹೋಗಿದ್ದಾವೆ. ಇನ್ನು ಇದೇ ಸಂದರ್ಭದಲ್ಲಿ ತಾಂಡವ್ ಅವ್ರಿಗೆ ಈಗ ಅತಿ ದೊಡ್ಡ ಸಿನಿಮಾದಲ್ಲಿ ಒಂದು ಅವಕಾಶ ಕೂಡ ಬಂದಿದೆಯಂತೆ. ಅದು ಕೂಡ ಒಳ್ಳೆ ದೊಡ್ಡ ಪಾತ್ರವನ್ನೇ ಬಂದಿದೆ. ಹುಡುಗನ ಅಣ್ಣನ ಪಾತ್ರ, ಹೀರೋ ಅಣ್ಣನ ಪಾತ್ರದಲ್ಲಿ ಇವರು ಅಭಿನಯಿಸ್ತಿದ್ದಾರಂತೆ. ಅದು ಕೂಡ ಖ್ಯಾತ ನಾಯಕ ನಟರ ಜೊತೆ ಈ ಪಾತ್ರ ಬಂದಿರೋದಕ್ಕೆ ತಂಡವ್ ಅವರು ಸಿನಿಮಾಗೆ ಹೋಗಲಿದ್ದಾರೆ, ಬೆಳ್ಳಿತೆರೆ ಮೇಲೆ ಹಾರಲಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಇವೆಲ್ಲ ಕಾರಣಗಳಿಂದಾಗಿ ಕೂಡ ಅವರು ತಾಂಡವರು ಹೆಚ್ಚಾಗಿ ಕಾಣಿಸ್ಕೊಳ್ತಿಲ್ಲ ಅಂತ ಸಹ ಹೇಳ್ತಿದ್ದಾರೆ. ಇನ್ನು ಕೆಲವರು ಹೇಳೋ ಪ್ರಕಾರ ತಾಂಡವರು ಸೀರಿಯಲ್ ಹೊರ ಬಿದ್ದಿದ್ದಾರೆ, ಆದರೆ ಅವ್ರ ಜಾಗಕ್ಕೆ ಬೇರೊಬ್ಬರು ಪಾತ್ರದಲ್ಲಿ ಬರ್ತಾರೆ ಅಂದನು ಕೂಡ ಕೆಲವರು ಹೇಳಿದ್ರೆ, ಇತ್ತೀಚೆಗೆ ಪೂಜಾ ಮದುವೆ ಕಥೆ ಆಗಿರೋದ್ರಿಂದ ಈ ಸೀರಿಯಲ್ಲು ಇದು ಪೂಜಾ ಮದುವೆ ಕಥೆ ಆದ ನಂತರ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ಕೆಲವರು ಹೇಳ್ತಿದ್ದಾರೆ. ಒಟ್ಟಿಗೆ ಸದ್ಯಕ್ಕೆ ತಂಡವ್ ಅಂತೂ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಇನ್ನು ನೆನಪಾಗಿ ಉಳಿಯಲಿದೆ.